ನಿಮ್ಮ ಗಿಡದಲ್ಲಿ ಗರ್ಭಗಳ ನೋಡಿದರೆ ಗರ್ಭ ಅದ್ಭುತ ಗರ್ಭ ಇದೆ ಗಿಡದ್ದು.
ಹ್ಞೂ, ಹೌದು ಹೌದು ಸರ್.
ಮೇಲೆ ನೋಡ್ರಿ, ಅಷ್ಟು ಗೊನೆ ಇದೆ.
ಹ್ಞೂ ಹ್ಞೂ
ಅದು ಗೊನೆ ಇದ್ರ ಸಹಿತ ಗರ್ಭ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಿಂದೆ ಎಷ್ಟು ಬರ್ತಾ ಇತ್ತು ಸರ್ ನಿಮ್ಮದು ನಾರ್ಮಲ್ ಆಗಿದ್ದಾಗ, ನೀವು ಗ್ರೀನ್ ಪ್ಲಾಂಟ್ ಬಳಸದೇ ಇದ್ದಾಗ?
ಹೌದು. ಕಾಟ ಕೊಟ್ಟಿದ್ದೆ ಸರ್ ಮೊದಲು.
ಹಾಂ
ಒಂದು ವರ್ಷ 55 ಬಂತು, ಒಂದು ವರ್ಷ 60 ಬಂತು, ಒಂದು ವರ್ಷ ಮತ್ತು 58 ಬಂತು.
ಹಾಂ ಹಾಂ ಕ್ವಿಂಟಲ್.
ಹ್ಞೂ, ಕ್ವಿಂಟಲ್ ಅಡಿಕೆ ಹಸಿ ಅಡಿಕೆ.
ಹಾಂ, ಹಸಿ ಅಡಿಕೆ, ಹಸಿ ಅಡಿಕೆ. ಹಾಂ,
ಆಮೇಲೆ ಇದನ್ನ ಮಾಡಾಕಿದ್ ನಾನು ಒಂದು 120 ಲೆಕ್ಕ ಹೋಗೈತ್ರಿ ಸರ್ ಒಟ್ಟು.
120 ತನಕ ಬಂತು.
ಅದ ಲೆವೆಲ ಕಾಯ್ಕೊಂಡ ಹೊಡೆದ್ರಿ.
ಬೇರೆ ಏನಾದ್ರು ಬಳಸ್ತಾ ಇದ್ದೀರಾ?
ಏನು ಇಲ್ಲ ಸರ್.
ಅಲ್ಲ, ಏನಾದ್ರು ಕೆಮಿಕಲ್ ಮಿಕ್ಸ್ ಮಾಡಿ DAP complex ಅಥವಾ ಆ ಥರ?
ಯಾವ್ದು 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 ಏನಿಲ್ಲ. ಇಲ್ಲ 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 ರೀ. ಅದೆಲ್ಲ ಇದ್ರ ವಿಷ ಹೊಡೆದು ಬಿಟ್ಟು ಇದನ್ನ ಆರ್ಗ್ಯಾನಿಕ್ ಉಪಯೋಗ ಮುಂದೆ ವರ್ಷ ಹೋರಿ ಜನ.
ಫಾಯ್ಜನ್ ಅನ್ನು ವಿಷ ಸಂಪೂರ್ಣ ಕೆಮಿಕಲ್ನ ಬಿಟ್ಟು ಆರ್ಗ್ಯಾನಿಕ್.
ಪಾಯ್ಸನ್ ಬಿಟ್ಟು ಎಲ್ಲ ಕೆಮಿಕಲ್ ಬಿಟ್ಟು.
ತಾಲೂಕು ಕಚವಿನಂತ ಊರಲ್ಲೇ ಸಂಗಪ್ಪ ದೊಡ್ಡಬಸವಣ್ಣ ಅಂತೇಳಿ ಹಿಂದಿನ ವರ್ಷ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ ಇದನ್ನು. ಈ ವರ್ಷ ಈಗ ಆಲ್ರೆಡಿ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸಕತ್ತಿದ್ರು, 6ನೇ ವರ್ಷ ಅಂತ ಹೇಳಿದ್ದಾರೆ. ಆ ವಿಚಾರನ ಅವರು ಸಂಪೂರ್ಣ ಅವ್ರ ಬಾಯಿಂದ ತೊಗೊಂಡು ಎಷ್ಟು ಗಿಡ ಇದೆ, ಎಷ್ಟು ಎಕರೆ ಇದೆ, ಜೊತೆಗೆ ಅವ್ರು ಇಳುವರಿ ಎಷ್ಟು ತಗೊಂತಿದ್ದಾರೆ, ಜೊತೆಗೆ ಇದಕ್ಕೆ ರಾಸಾಯನಿಕ ಗೊಬ್ಬರಗಳು ಏನಾದ್ರು ಬಳಸ್ತಾ ಇದಾರೋ ಅಥವಾ ಬರೀ ಗ್ರೀನ್ ಪ್ಲಾಂಟ್ ಮಾತ್ರ ಮಾಡ್ತಾ ಇದಾರೋ ಏನು ಅಂತ ವಿಚಾರನ ಅವ್ರ ಬಾಯಿಂದನೇ ಅನುಭವಗಳು ತಗೊಂತ ವಿಷಯಗಳನ್ನ ಹಂಚ್ಕೊಳ್ಳೋಣ. ಫಸ್ಟ್ ಇಲ್ಲಿ ತೆಂಗಿನ ಗಿಡನೂ ಸಹಿತ ಸುತ್ತ ತೆಂಗಿನ ಗಿಡ ಇದೆ ಇವ್ರ ಗಿಡದಲ್ಲಿ. ಆ ತೆಂಗಿನ ಗಿಡದಲ್ಲೂ ಸಾಕಷ್ಟು ಬದಲಾವಣೆಗಳನ್ನ ಅವ್ರು ಕಂಡಿದ್ದಾರೆ, ಆ ರಿಸಲ್ಟನ್ನು ಹೇಳ್ತಾ ಇದ್ದಾರೆ. ಆ ವಿಚಾರಗಳನ್ನ ಅವರ ಅನುಭವಗಳನ್ನು ಸ್ವಂತ ಅನುಭವದ ಮೂಲಕ ತಗೊಳ್ಳೋಣ. ಸರ, ಸಂಗಣ್ಣರ, ಅಂದಾಜಾಗಿ ಎಷ್ಟನೇ ವರ್ಷ ಸರ್ ತೋಟದ?
ಇದು 22ನೇ ವರ್ಷ ಸರ್.
22ನೇ ವರ್ಷ.
ಹ್ಞೂ.
ಸರ್, ಅಲ್ಲಿಂದ ಇಲ್ಲಿ ತನಕ ಟೋಟಲ್ ನೀವು ರಾಸಾಯನಿಕ ಗೊಬ್ಬರಗಳು ಎಷ್ಟು ಸಲ ಬಳಸ್ತಿದ್ರಿ ವರ್ಷಕ್ಕೆ ಅವಾಗ ಹಿಂದೆಲ್ಲ?
ಹಿಂದೆ ಯಾವಾಗ ಬಳಸಿಲ್ಲ ಸರ್. ಸಗಣಿ ಸಗಣಿ ಗೊಬ್ಬರ ಹಾಕ್ತಿದ್ವಿ ರೀ.
ಒಟ್ಟು ರಾಸಾಯನಿಕ ಗೊಬ್ಬರ ಯಾವಾಗ ಬಳಸಿಲ್ಲ, ತಪ್ಪಿ ಗೊಬ್ಬರ ಬಳಸಿದ್ರಿ.
ಈಗ 6 ವರ್ಷದಿಂದ ಇದು ಗ್ರೀನ್ ಪ್ಲಾಂಟ್ ಮಾಡತ್ತೀವಿ.
ಗ್ರೀನ್ ಪ್ಲಾಂಟ್ ಬಳಸಕತ್ತೆ 6 ವರ್ಷ ಆಯ್ತು.
ಹ್ಞೂ.
ಅದಕ್ಕಿಂತ ಮೊದಲು ನೀವು ರಾಸಾಯನಿಕ ಬಳಸಿಲ್ಲ, ನಂತರನೂ ಸಹಿತ ಈಗ ರಾಸಾಯನಿಕ ಬಳಸಕತ್ತಿಲ್ಲ.
ಇಲ್ಲ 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 ಸರ್. ಇಲ್ಲ ಇಲ್ಲ.
ಈಗ ಗ್ರೀನ್ ಪ್ಲಾಂಟ್ ಮಾತ್ರ ಯೂಸ್ ಮಾಡ್ತಾ ಇದ್ರಿ. ಮತ್ತು ಗ್ರೀನ್ ಪ್ಲಾಂಟ್ ಜೊತೆಗೆ ಬೇರೆ ಏನಾದ್ರು ಬಳಸ್ತಾ ಇದ್ದೀರಾ?
ಏನು ಇಲ್ಲ ಸರ್.
ಅಲ್ಲ, ಏನಾದ್ರು ಕೆಮಿಕಲ್ ಮಿಕ್ಸ್ ಮಾಡಿ DAP complex ಅಥವಾ ಆ ಥರ?
ಯಾವ್ದು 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 ಏನಿಲ್ಲ. ಇಲ್ಲ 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 ರೀ, ಯಾವ್ದು ಇಲ್ಲ.
ಸರ್, ಈಗ ಆಲ್ರೆಡಿ ನೀವು ಬಳಸ್ತಾ ಇರೋದು 6ನೇ ವರ್ಷ ಅಂತ ಹೇಳಿದ್ರಿ.
ಹೌದು
ಈಗ 5ನೇ ವರ್ಷದ ಆಲ್ರೆಡಿ ಮುಗಿದಿದೆ, 6ನೇ ವರ್ಷದ ಈಗ ಪಾದಾರ್ಪಣೆ ಮಾಡ್ತಾ ಇದ್ರಿ, ಈಗ ಆಲ್ರೆಡಿ ರೆಡಿ ಇಟ್ಕೊಂಡಿದ್ರಿ.
20. ಹ್ಞೂ,
ಈ ವರ್ಷ ಮಳೆ ಲೇಟಾಗಿ ಕಟಿಂಗ್ ಆಗೋದು ಲೇಟ್ ಆಗಿದೆ, ಹೌದಾ?
ಹೌದು ಸರ್.
ಈಗ ಅಂದಾಜು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸಿದ ಮೇಲೆ ನಿಮಗೆ ಅನುಕೂಲ ಅನ್ಸುತ್ತೋ ಅಥವಾ ನಾರ್ಮಲ್ ಅನ್ಸುತ್ತಾ ಇಳುವರಿ ವಿಚಾರದಲ್ಲೇ?
ಎಲ್ಲ ಚಾಲು ಉದುರಿ ಬಿಡತ್ತೆ ನೋಡಿ. ಅನುಕೂಲ ಅನ್ಸೈತೆ.
ಈಗ ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ವರ್ಷಕ್ಕೆ ವರ್ಷ ಇಂಪ್ರೂವ್ಮೆಂಟ್ ಆಗ್ತಾಯಿದೆ.
ಡಬಲ್ ಆಗೈತೆ. 4 ವರ್ಷ ಬಿಟ್ಟು ಡಬಲ್ ಹಾಕ್ಯಂತಾರ ಬಂತ್ರಿ.
ಹಾಂ, ಅದ ಲೆಕ್ಕ ಅಂದರೆ ಒಂದು ಲೆವೆಲ್ ಕಾಯ್ಕೊಂಡಿದೆ.
ಈಗ ಅದ ಎಕರೆ ಅಂತದ್ರಿ. ಈಗ ಲೆವೆಲ್ ಕಾಯ್ಕೊಂತ ನೋಡಿದ್ರಿ 1 ಕ್ವಿಂಟಲ್ ಕಡಿಮೆ ಹೆಚ್ಚು ಅಷ್ಟು.
ಅಂದರೆ ಇಳುವರಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅಂತಾರಲ್ಲ, ಅಷ್ಟೇ ಆ ಲೆಕ್ಕದಲ್ಲಿ ಮೇಂಟೆನೆನ್ಸ್ ಆಗ್ತಾಯಿದೆ.
ಹೌದು, ಒಣ ಅಡಿಕೆ ರೀ, ಮತ್ತು ಹಸಿ ಅಡಿಕೆ ಅಲ್ಲ.
ಹಾಂ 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 ಸರ್, ಈಗ ಅಂದಾಜು ಕಾಯಿ ಬಿಡ್ತಕ್ಕಂಥ ಅಷ್ಟು ಎಷ್ಟು ಗಿಡ ರೀ ಸರ್ ಇದು ಟೋಟಲ್? ಇದು
ಇದು 860 ಗಿಡ ಅದಾವ್ರಿ ಸರ.
860 ಗಿಡ ಕಾಯಿ ಬಿಡೋದು.
ಸಾಗುಣಿ 111 ಆಗ್ಯಾವ ರೀ.
ಹಾಂ
ಆಮೇಲೆ ಸುತ್ತಲೂ ತೆಂಗಿನ ಇರೋದ್ರಿಂದ ಒಂದು 80 ಗಿಡ ಕಾಯಿ ಬಿಡಲ್ಲ ರೀ ಅವು.
ಹಾಂ, ನೀವು ಲೆಕ್ಕ ಮಾಡಿರಿ, ಇದು ಪಕ್ಕ ಲೆಕ್ಕ ಮಾಡಿರಿ.
ಲೆಕ್ಕ ಮಾಡ್ಯಾರ. ಹ್ಞೂ, ಲೆಕ್ಕ ಮಾಡ್ಯಾರ.
ಹಾಂ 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 ಅಂದರೆ ಸುತ್ತ ಕಾಯಿ ಬಿಡೋದು ಎಷ್ಟು, ಕಾಯಿ ಬಿಡದೇ ಇರೋದೆಷ್ಟು ಎಲ್ಲ ಗೊತ್ತಾಗಿದೆ.
ಗೊತ್ತಾಗೈತೆ.
ಹಾಂ ಹಾಂ ಈಗ ಈ ಕಾಯಿ ಬಿಡ್ತಾ ಇರೋದು ಎಷ್ಟು ಅಂದ್ರಿ?
ಕಾಯಿ ಬಿಡೋದು 650 ಲೆಕ್ಕ ಬರುತ್ತೆ ಸರ್.
650 ಕಾಯಿ ಬಿಡ್ತತೆ. ಈಗ ಅದು ಸಾಗುಣಿ ಬಿಟ್ಟು ಸುತ್ತು ಕಾಯಿ ಬಿಡಲಾರ್ದು ಬಿಟ್ಟು ಲೆಕ್ಕ ಹಿಡಿದ್ರೆ 650 ಕಾಯಿ ಬಿಡ್ತೈತೆ.
ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ
ಸರ್, 650ಕ್ಕೆ ಹಿಂದಿನ ವರ್ಷದ ಇಳುವರಿ ಅಂದಾಜು ಎಷ್ಟಾಗಿತ್ತು ನಿಮ್ಮದು? ಈಗ ನೀವೇ ಕೇಣಿ ಮಾಡ್ತಾಯಿದ್ರಲ್ಲ, ಅದ್ರ ಹಿಂದ್ಗಡೆ ಕೇಣಿ ಎಲ್ಲ ಬೇರೆ ಕೊಡ್ತಾ ಇದ್ರಲ್ಲ, ಎಷ್ಟು ಕೊಡ್ತಾಯಿದ್ರಿ ಸರ್ ತೋಟನ ಇದನ್ನು?
ಹ್ಞೂ ಸರ್. ಹ್ಞೂ, ಅವಾಗ 3.5 ಲಕ್ಷ ಕೊಡ್ತಿದ್ರು ರೀ.
3,50,000.
50,000. ಆಮೇಲೆ 4 ಲಕ್ಷಕ್ಕೆ ಬಂದ್ರು ರೀ.
ಲಾಸ್ಟ್ 4 ಲಕ್ಷಕ್ಕೆ ಬಂದರು.
ಹ್ಞೂ.
ಅಂದರೆ ಇಳುವರಿ ಮತ್ತೆ ಜಾಸ್ತಿ ಆಯ್ತು ಅಂತ ಹೇಳಿ 4 ಲಕ್ಷಕ್ಕೆ ಬಂದರು.
ಇಲ್ಲ ಸರ, ದೋಟಿ ಹಾಕಬೇಕಾರೆ 4 ಲಕ್ಷಕ್ಕೆ ಬಂದ್ರಿ ಸರ್ ಅವ್ರ.
ಹಾಂ, ಹಾಂ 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 ಅಂದರೆ ಈಗ ನೀವು ಅಂದಾಜಾಗಿ ಬೇಸಾಕತ್ರಲ್ಲ, ನೀವೇ ಕೇಣಿ ತೊಗೊಂಡು ಅಥವಾ ನೀವೇ ಸ್ವಂತ ಮಾಡಿ ಮಾಡ್ಕೊಳಕತ್ರಿ.
ಹ್ಞೂ. ಹೌದು ಸರ್.
ಆ ಒಂದು ಮೇರೆಗೆ ನಿಮಗೆ ಈಗ ನೀವೇನು ಸ್ವಂತ ಮಾಡ್ತಾ ಇದ್ದೀರಲ್ಲ, ಈಗ ಅಂದಾಜು ಎಷ್ಟು ಬರ್ತಾ ಇದೆ ಇಳುವರಿ ಈಗ?
ಹ್ಞೂ. ಈಗ 8 ಲಕ್ಷ ಬಂತ್ರಿ ಲಾಸ್ಟ್ ಇಯರ್.
8 ಲಕ್ಷ ಆಗಿದೆ.
ಹ್ಞೂ.
ಅಂದ್ರೆ ಒಣ ಅಡಿಕೆ ಮಾಡಿ?
ಒಣ ಅಡಿಕೆ ಮಾಡಿ.
ಒಣ ಅಡಿಕೆ ಮಾಡಿ ನೀವೇ ಸ್ವಂತ ಮಾಡಿಸಿ ಎಲ್ಲ ಮಾಡ್ತಾಯಿದ್ರಿ.
ಹ್ಞೂ.
ಖರ್ಚು ಈಗ ನಿಮಗೆ ಅದು ಖರ್ಚೆಲ್ಲ ತೆಗೆದ್ರೆ ಇನ್ನೂ ಎಷ್ಟು ಉಳಿತೈತಿ?
ಖರ್ಚೆಲ್ಲ ತೆಗೆದು ಒಂದು 7 ಲಕ್ಷ ರೂಪಾಯಿ ಉಳಿತು ಒಟ್ಟು, 7,25,000 ಏನು ಉಳಿತು.
7,25,000 ಬಂತು.
ಹ್ಞೂ.
ಅಂದರೆ ಈಗ ಅಡಿಕೆ ಕೆಡವಿದ್ದು ಎಲ್ಲಿದ್ದು ಮಾಡಿ ಎಲ್ಲ ಮಾಡಿ ಔಷಧಿ ಖರ್ಚು ಇದೆಲ್ಲ ಸೇರಿ.
ಹಾಂ ಹಾಂ ಎಲ್ಲ. ಹ್ಞೂ.
ಅಂದ್ರೆ ಮತ್ತೆ ಇದನ್ನು ಬಿಟ್ಟರೆ ಮತ್ತೆ ಬೇರೆ ಏನಾರು ಹಾಕಿದ್ರಾ?
ಹೌದು ಹೌದು. ಏನೇನಿಲ್ಲ ಸರ್, ಏನು ಹಾಕಿಲ್ಲ.
ತಿಪ್ಪೆ ಗೊಬ್ಬರಗಳು ಆಗಲಿ ಅಥವಾ ಈ ಚೀಲ ಗೊಬ್ಬರಗಳು ಅಥವಾ ಸಾವಯವ ಗೊಬ್ಬರ ಅಂತ ಬರ್ತಾರೆ, ಆ ಥರದ್ದು.
ಏನು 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 ಏನಿಲ್ಲ. ಏನಿಲ್ಲ ರೀ. ಈ ವರ್ಷ ಭೂಮಿ ಪವರ್ ಹಾಕಿದ್ದಿಲ್ಲ ರೀ.
ಹಾಂ, ಭೂಮಿ ಪವರ್ ಅದು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟೇ ಉಪಯೋಗ ಮಾಡ್ತಾಯಿದ್ರಿ, ಬಿಟ್ಟರೆ ಬೇರೆ ಏನು ಬಳಸಿಲ್ಲ.
ಈ ವರ್ಷ ಭೂಮಿ ಪವರ್ ಹಾಕೇನಿ ರೀ ಈ ವರ್ಷ. ಹ್ಞೂ, ಆಗ ಹ್ಞೂ. ಏನು ಮಾಡಿಲ್ಲ.
ಹಾಂ, ಯಾಕಂದ್ರೆ ಈಗ ನೀವು ಆಲ್ರೆಡಿ ಆರನೇ ವರ್ಷ ಬಳಕೆ ಮಾಡಿದೆ ಅಂತ ಹೇಳಿದ್ರಿ, ಖುಷಿ ಆಗೈತೆ ಅಂತ ಹೇಳಿದ್ರಿ.
100ಕ್ಕೆ 100 ಕರೆಕ್ಟ್. ಹೌದು.
ಜೊತೆಗೆ ಈಗ 8 ಲಕ್ಷ ರೂಪಾಯಿ ತನಕ ಬೆಳೆ ತಗೊಂಡಿರಿ.
ಹ್ಞೂ.
ಈಗ ಇದೇ ಲೆವೆಲ್ಲಿಗೆ ಕಾಯ್ಕೊಂತ ಇದೆ. ಹಿಂದೆ ಎಷ್ಟು ಬರ್ತಾಯಿತ್ತು ಸರ್ ನಿಮ್ಮದು ನಾರ್ಮಲ್ ಆಗಿದ್ದಾಗ, ನೀವು ಗ್ರೀನ್ ಪ್ಲಾಂಟ್ ಬಳಸದೇ ಇದ್ದಾಗ?
ಹೌದು. ಕಾಟ ಕೊಟ್ಟಿದ್ದೆ ಸರ್ ಮೊದ್ಲು.
ಹಾಂ
ಒಂದು ವರ್ಷ 55 ಬಂತು, ಒಂದು ವರ್ಷ 60 ಬಂತು, ಒಂದು ವರ್ಷ ಮತ್ತೆ 58 ಬಂತು.
ಹಾಂ ಹಾಂ, ಕ್ವಿಂಟಲ್.
ಹ್ಞೂ, ಕ್ವಿಂಟಲ್ ಅಡಿಕೆ, ಹಸಿ ಅಡಿಕೆ.
ಹಾಂ, ಹಸಿ ಅಡಿಕೆ, ಹಸಿ ಅಡಿಕೆ. ಹಾಂ,
ಆಮೇಲೆ ಇದು ಮಾಡಾಕತ್ತಿದ್ದ ನಾನು ಒಂದು 120 ಲೆಕ್ಕ ಹೋಗೈತ್ರಿ ಸರ್ ಒಟ್ಟು.
120 ತನಕ ಬಂತು.
ಅದ ಲೆವೆಲ ಕಾಯ್ಕೊಂಡ ಹೊಂಟದ್ರಿ ಈಗ 120.
ಈಗ 120 ತನಕ ಪ್ಲಸ್ ಆಗೈತೆ. ಅಂದ್ರೆ ನಿಮಗೆ 60 ಬಂದದ್ದು ಈಗ ಡಬಲ್ ಆಯಿತು ಅಂತ ಆಯ್ತು.
ಹ್ಞೂ. ಹ್ಞೂ, ಹೌದು.
ಈಗ ಈ ವರ್ಷದ ಲೆಕ್ಕಾಚಾರ ಮಾಡಿದ್ರೆ ನಿಮ್ಮ ಗಿಡದಲ್ಲಿ ಗರ್ಭಗಳ ನೋಡಿದರೆ ಗರ್ಭ ಅದ್ಭುತ ಗರ್ಭ ಇದೆ ಗಿಡದ್ದು.
ಹ್ಞೂ. ಹ್ಞೂ. ಹೌದು ಹೌದು ಸರ್.
ಮೇಲೆ ನೋಡ್ರಿ ಅಷ್ಟು ಗೊನೆ ಇದೆ, ಅದು ಗೊನೆ ಇದ್ರೂ ಸಹಿತ ಗರ್ಭ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ. ಹ್ಞೂ. ಹೌದು ಸರ್.
ಅದರಲ್ಲಿ ಅಡಿಕೆ ಕೆಡವೋದಿದೆ, ಇನ್ನೂ ಸಾಕಷ್ಟು ಅಡಿಕೆ ಕೆಡವೋದಿದೆ.
ಹೌದು.
ಅದ್ರ ಜೊತೆಗೇನೆ ನೋಡ್ರಿ ಪ್ರತಿಯೊಂದು ಗಿಡನ ಅಬ್ಸರ್ವ್ ಮಾಡ್ರಿ, ಪ್ರೇಕ್ಷಕರಿಗೆ ನೋಡ್ತಾರಂತ ಪ್ರೇಕ್ಷಕರು ಅಬ್ಸರ್ವ್ ಮಾಡ್ಬೇಕು ಇದನ್ನ. ಈಗ ಈ ಗರ್ಭ ನೋಡ್ರಿ ಗಿಡದ್ದು ಎಷ್ಟು ಚೆನ್ನಾಗಿದೆ. ಜೊತೆಗೆ 28 ವರ್ಷದ ತೋಟ ಅಂತಾರೆ, 24 ವರ್ಷದ ತೋಟ, 24 ವರ್ಷದ ತೋಟ ಅಂದ್ರೆ ನಂಬಕ್ಕಾಗ್ತಿಲ್ಲ. ಅಂದರೆ ಹೈಟು ಸಹಿತ ಭಾಳ ಕಡಿಮೆ. ಇದಕ್ಕೆ ನಾವು ಹೇಳೋದು ಕಿರಿಗಣ್ಣು ಅಂತೇಳಿ. ಈಗ ನಾನು ಈ ಬಡ್ಡೆ ಮೇಲೆ ತೋರಿಸ್ತಾ ಇದ್ದೀನಿ ನೋಡ್ರಿ, ಅಬ್ಸರ್ವ್ ಮಾಡ್ರಿ. ಈ ಬಡ್ಡೆ ಜೊತೆಗೆ ಇರುವಂಥ ಕಣ್ಣುಗಳೆಲ್ಲ ಬರ್ತಾವಲ್ಲ, ಸಣ್ಣ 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 ಕಣ್ಣಿದೆ. ಇಂಥ ಒಂದು ಅಡಿಕೆ ಭಾಳ ಸೂಕ್ತ. ನಮ್ಮ ರೈತರು ಇವತ್ತು ಬೀಜ ಅದು ಇದು ಅಂತ ಹುಡುಕ್ತಿರ್ತಾರಲ್ಲ, ಎಂತೆಂಥದ್ದು ಸುಮ್ಮನೆ ಸಸಿಗಳು ತಂದು ಹಾಕೊಂಡ್ಬಿಡ್ತಾರೆ. ಅದರಿಂದ ಒಂದು ಒಳ್ಳೆ ತಳಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಲೋಕಲ್ ರೈತರ ತಾನೇ ಮತ್ತು ಆರ್ಗ್ಯಾನಿಕ್ ಬೇಸಲ್ಲಿ ಇರುವಂಥ ರೈತರ ಜೊತೆಗೆ ನಾವು ಆದಷ್ಟು ಬೀಜಗಳನ್ನ ಆಯ್ಕೆ ಮಾಡಿಕೊಂಡು ಸಂಪೂರ್ಣ ನೋಡಿ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ತೊಗೋಬೇಕಾಗತ್ತೆ. ವರ್ಷಕ್ಕೆ ವರ್ಷ ಇಳುವರಿನ ಈಗ ಆಲ್ರೆಡಿ ಪ್ಲಸ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇಷ್ಟು ಚೆನ್ನಾಗಿರುವಂಥ ಗಿಡ ಎಲ್ಲೂ ಒಂದು ರೋಗದ ಸೂಚನೆ ಕಾಣ್ತಿಲ್ಲ, ಇದು ಗ್ರೀನಿಶ್ ಆಗಿ ಕಾಣ್ತದೆ. ಇಂಥ ಮಳೆ ಆದ್ರೂ ಸಹಿತ ಇಷ್ಟು ದಿವಸ ಅಡಿಕೆ ಕೆಡುವುದು ಲೇಟ್ ಆಗಿದ್ರು ಸಹಿತ ಗಿಡದಲ್ಲಿ ಎಲ್ಲೂ ಏನೂ ಡಿಫ್ರೆನ್ಸ್ ಕಾಣ್ತಾ ಇಲ್ಲ. ಮತ್ತು ಮೇಲೆ ಇರುವಂಥ ಗರ್ಭನೂ ಅಷ್ಟೇ ಆರೋಗ್ಯವಾಗಿ ಗರ್ಭನೂ ಕಾಣ್ತಿದೆ ಮತ್ತು ಗೊನೆಗಳು ಬಂದಿದ್ದಾವೆ. ಸರ್, ಈಗ ಸಂಗಣ್ಣರ ತಾವು ಈಗೇನು ಹೇಳಿದ್ರ ವಿಷಯ, ನಮ್ಮ ಎಲ್ಲ ರೈತರು ಇವತ್ತು ವಿಡಿಯೋ ಮೂಲಕ ಸಾಕಷ್ಟು ಜನ ರೈತರು ಮಾಧ್ಯಮದ ಮೂಲಕ ನಮ್ಮ ಕಾಂಟ್ಯಾಕ್ಟ್ ಬರ್ತಾ ಇದ್ದಾರೆ ಅಂತ ಎಲ್ಲ ರೈತರು ತಾವು ಹೇಳ್ಬೇಕಾಯ್ತು ಏನು ವಿಷಯ, ಇಂಥ ಇಂಪಾರ್ಟೆಂಟ್ ವಿಚಾರ ಏನು ಹೇಳ್ಬೋದು?
ಹೌದು. ಎಲ್ಲ ಇದನ್ನ ವಿಷ ಹೊಡೆಯೋದು ಬಿಟ್ಟು ಇದನ್ನ ಆರ್ಗ್ಯಾನಿಕ್ ಉಪಯೋಗ ಮುಂದೆ ವರ್ಷ ಹೋರಿ ಜನ.
ಫಾಯ್ಸನ್ ಅನ್ನು ವಿಷ ಸಂಪೂರ್ಣ ಕೆಮಿಕಲ್ನ ಬಿಟ್ಟು ಆರ್ಗ್ಯಾನಿಕ್ ವೇಗಳನ್ನು ಆಯ್ಕೆ ಮಾಡಿಕೊಂಡ್ರು.
ಪಾಯ್ಸನ್ ಬಿಟ್ಟು ಎಲ್ಲ ಕೆಮಿಕಲ್ ಬಿಟ್ಟು ಆರ್ಗ್ಯಾನಿಕ್ ಮಾಡ್ಕೊಂತ ಹೋದ್ರೆ
ಈಗ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು 6 ವರ್ಷದಿಂದ ಬಳಕೆ ಮಾಡ್ತಾಯಿದ್ರಿ, ತಮಗೆ ಖುಷಿ ಆಗಿತ್ತಾ ಪರ್ಸ್ನಲ್ ಆಗಿ?
ಏ ಖುಷಿ ಆಗೈತೆ ಸರ್.
ಖುಷಿ ಆಗೈತಾ?
ಹ್ಞೂ.
ಬೇರೆ ರೈತರಿಗೂ ಹೇಳ್ಬೋದಲ್ಲ ಯಾ ಧೈರ್ಯವಾಗಿ?
ಹೇಳ್ಬೋದು ಹೇಳ್ಬೋದು.
ಧೈರ್ಯ.
ಹ್ಞೂ.
ಸರ್, ಈಗ ನೀವು 4 ಲಕ್ಷ ಕೊಡುವಂಥ ತೋಟ ಇವತ್ತು ನೀವು ಸ್ವಂತ ಮಾಡಿದ ಮೇಲೆ ಎಷ್ಟಕ್ಕಾಯ್ತು ಅಂದ್ರಿ?
8 ಲಕ್ಷಕ್ಕೆ ಆಗೈತೆ.
8 ಲಕ್ಷಕ್ಕಾಗಿದೆ. ನಿಮ್ಮ ಖರ್ಚೆಲ್ಲ ತೆಗೆದು 8 ಲಕ್ಷ ನಿಮಗೆ ಆಗ್ತಾಯಿದೆ ಈಗ ಆಲ್ರೆಡಿ.
ಹ್ಞೂ. ಹ್ಞೂ.
ಅಂದರೆ ನಿಮಗೆ 4 ಲಕ್ಷ ಕೊಡೋಂಥ ತೋಟ 8 ಲಕ್ಷಕ್ಕೆ ಐತೆ, ಡಬಲ್ ಆಯಿತು.
ಹೌದು.
ಆದಾಯದಲ್ಲೂ ಡಬಲ್ ಆಯಿತು. ಖರ್ಚೆಲ್ಲ ಲೆಕ್ಕಾಚಾರ ಮಾಡಿದ್ರೆ ಹೆಂಗೆ ಅನಿಸುತ್ತೆ ನಿಮಗೆ?
ಖರ್ಚು 1 ಲಕ್ಷ ರೂಪಾಯಿ ಹೋಗುತ್ತೆ ಸರ್.
ನೀವು ಅಡಿಕೆ ಕೆಡವೋದು, ಬೇಸೋದು ಎಲ್ಲ ಹಿಡಿದು ಪ್ಲಸ್ ನಮ್ಮ ಔಷಧಿ ಖರ್ಚು ಮಾಡಿ ಎಲ್ಲ ಸೇರಿ 1 ಲಕ್ಷ ಆಗುತ್ತೆ.
ಒಂದು ಲಕ್ಷ 10,000. ಒಂದು ಲಕ್ಷ 10,000, 20,000 ಹೋಗ್ತದೆ.
ಅಂದಾಜು ನೀವು 4 ಲಕ್ಷ ಅದಕ್ಕೆ ತೋಟಕ್ಕೆ ಹೋಗಿ ಕೊಟ್ಟಿದ್ರು ಸಹಿತ ಇಲ್ಲಿ 1 ಲಕ್ಷ ಖರ್ಚಿಗೆ ಹೋದ್ರೆ 5 ಲಕ್ಷ ಹೋತು.
ಹ್ಞೂ.
ಇನ್ನು 3 ಲಕ್ಷ ಹೆಚ್ಚುವರಿಯಾಗಿ ಸಿಗುವಂಥದ್ದು. ಅಂದರೆ ನಿಮ್ಗೆ ಏನು ಬರಲಾರ್ದು ದುಡ್ಡು.
ಹೌದು. ಹ್ಞೂ.
ಆಲ್ರೆಡಿ 3 ಲಕ್ಷ ಎಲ್ಲ ಖರ್ಚು ತೆಗೆದು ಉಳಿತಕ್ಕಂಥದ್ದು 3 ಲಕ್ಷ ರೂಪಾಯಿ ಹೆಚ್ಚುವರಿ ಆದಾಯನ ನೀವು ಆಲ್ರೆಡಿ ತೊಗೊತಾ ಇದ್ರಿ.
ಹ್ಞೂ.